Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇವತ್ತು ಡ್ರ್ಯಾಗನ್ ಫ್ರೂಟ್ ಅಂತ ಹೇಳ್ತಾರೆ ಇದನ್ನು. ಇದನ್ನು ಕನ್ನಡದಲ್ಲಿ ಏನು ಅಂತ ಹೇಳ್ತಾರೆ ಅಂತ ಗೊತ್ತಿಲ್ಲ, ಆದರೆ ಇದು ಒಂದು ಕಳ್ಳಿ ಜಾತಿಗೆ ಸೇರಿದಂಥ ಒಂದು ಸಸ್ಯ ಇದು. ಆವಾಗ ಇದನ್ನು ಬೆಳಕಿಗೆ ಬಂದಿರಲಿಲ್ಲ ಡ್ರ್ಯಾಗನ್ ಫ್ರೂಟ್ ಅಂತ. ಈ ಕಳ್ಳಿ ಒಳಗಡೆನೂ ಈ ಥರ ಹಣ್ಣು ಬಿಟ್ಟು ಆ ಹಣ್ಣನ್ನು ಇಷ್ಟೊಂದು ಪೋಷಕಾಂಶಗಳು ಉಳ್ಳ ಹಣ್ಣು ಬಿಡುತ್ತೆ, ಆ ಹಣ್ಣನ್ನು ನಾವು ಉಪಯೋಗಿಸ್ತೀವಿ ಅಂತಲೇ ಗೊತ್ತಿರಲಿಲ್ಲ. ಇದು ಹೊರದೇಶದಲ್ಲಿ ಮೆಕ್ಸಿಕೋಲೆಲ್ಲ ಅಲ್ಲೆಲ್ಲ ಬಳಸ್ತಾ ಇದ್ದಂಥ ಹಣ್ಣುಗಳು ಈಗ ಇಲ್ಲಿ ಕೂಡ ಬಳಕೆಯಲ್ಲಿ ಬಂದಿದೆ. ಇದು ತುಂಬ ಕಾಸ್ಟ್ಲಿ ಬೇರೆ, ತುಂಬ ಬೆಲೆ ಇದೆ ಇದಕ್ಕೆ. ಆದರೆ ಇತ್ತೀಚೆಗೆ ಇದು ಬೆಳಕಿಗೆ ಬಂದಿರೋದು ಕಡಿಮೆ ಆಗಿದೆ. ಇದು ಎಲ್ಲ ಬೆಳೆಯೋದು ಜಾಸ್ತಿ ಆಗಿರೋದ್ರಿಂದ ರೈತರೆಲ್ಲ ಇದು ಬೆಳೆ ಕ ಇದು ಬೆಲೆ ಕೂಡ ಕಡಿಮೆ ಆಗಿದೆ. ಈ ಬೆಲೆ ಕಡಿಮೆ ಆದವಾಗ ನಾವೆಲ್ಲ ಮಧ್ಯಮ ವರ್ಗದವರಿಗೆಲ್ಲ ಬೆಲೆ ಎಟ್ಕುತ್ತೆ. ಹಾಗಾಗಿ ತಂದು ತಿನ್ಬೋದು ಸ್ನೇಹಿತರೆ. ತುಂಬ ಪೋಷಕಾಂಶಗಳು, ಪ್ರೋಟೀನ್ಗಳು ಉಳ್ಳಂಥ ಒಂದು ಹಣ್ಣಿದು. ಇದು ನಿತ್ಯವೂ ಉಪಯೋಗಿಸೋದ್ರಿಂದ ಕಣ್ಣಿಗೆ ಉಪಯೋಗ ಆಗುತ್ತೆ. ಮಲಬದ್ಧತೆಗೆ ಮಲಬದ್ಧತೆಯಿಂದ ಬಳಲ್ತಾ ಇರೋವಂಥವ್ರು ಅವ್ರಿಗೆ ಕೂಡ ತುಂಬ ಒಳ್ಳೆಯದು. ರೋಗ ನಿರೋಧಕ ಶಕ್ತಿ ತುಂಬ ಹೆಚ್ಚುತ್ತೆ, ಹಾಗೆ ಕ್ಯಾನ್ಸರ್ ಕಣಗಳನ್ನು ಸಾಯಿಸುತ್ತೆ ಅಂತ ಹೇಳ್ತಾರೆ. ವಿಟಮಿನ್ ಸಿ ಹೇರಳವಾಗಿದೆ ಇದಕ್ಕೆ. ಹಾಗೆ ಜೀರ್ಣಕ್ರಿಯೆ ಹೆಚ್ಚಾಗುತ್ತೆ, ಆಮೇಲೆ ಹೃದಯಕ್ಕೆ ತುಂಬ ಒಳ್ಳೆಯದು, ಕೂದಲಿನ ಹೊಳಪು ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಡೈರೆಕ್ಟಾಗಿ ತಿನ್ಬೋದಾ ಅಥವಾ ಹೇಗೆ ತಿನ್ನೋದು ಅಂತ ಹೇಳ್ತಾರೆ, ಕೇಳ್ತಾರೆ ಕೆಲವರು. ಡೈರೆಕ್ಟಾಗಿ ಹಾಗೆ ತಿನ್ಬೋದು. ನೋಡಿ, ಸಣ್ಣ ಸಣ್ಣ ಬೀಜಗಳಿದೆ ಒಳಗಡೆ. ಒಂದೊಂದು ಪೀಸ್ ಕೂಡ ತಿಂದ್ರೂ ಅದರ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತಾರೆ. ಗರ್ಭಿಣಿಯರಿಂದ ಹಿಡಿದು ಬಾಣಂತಿಯರಿಂದ ಹಿಡಿದು ಚಿಕ್ಕವರು ದೊಡ್ಡವರು ಯಾರೂ ಹಿಂದೆ ಮುಂದೆ ನೋಡದೆ ಆರಾಮಾಗಿ ಉಪಯೋಗಿಸ್ಕೋಬೋದು. ತುಂಬ ಸ್ವೀಟಾಗಿರುತ್ತೆ. ಇದರಲ್ಲೂ ನಾಲ್ಕು ಥರದ್ದು ಇದೆ ಅಂತ ಹೇಳ್ತಾರೆ. ಆದರೆ ಇದು ಕೆಂಪು, ಈ ನೇರಳೆ ಕಲರ್ ಬರುತ್ತಲ್ಲ ಒಳಗಡೆ, ಈ ಹಣ್ಣೇ ತುಂಬ ಶ್ರೇಷ್ಠವಾದ್ದು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನನಗೆ ಅಪರೂಪಕ್ಕೆ ಸಿಕ್ಕಿರೋದ್ರಿಂದ, ತಂದಿರೋದ್ರಿಂದ ಇಲ್ಲೂ ಕೂಡ ಒಂದು ನಾವಿರೋ ಕ್ಷೇತ್ರದಲ್ಲಿ ಕೂಡ ಅದೂ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಬೆಲೆ ತಂದು ನೋ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಪ್ರೋಟೀನು ಪೋಷಕಾಂಶಗಳಿರೋದ್ರಿಂದ ಈಗ ಬಳಕೆಯಲ್ಲಿರೋದ್ರಿಂದ ದಿನ ಒಂದು ತಂದು ತಾವು ಕೂಡ ಉಪಯೋಗಿಸ್ಕೋಬೋದು. ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರೇಟ್ ಕಡಿಮೆ ಇದ್ದಾವಾಗ ತಂದು ತಿನ್ನೋದು ಒಳ್ಳೆಯದು ಸ್ನೇಹಿತರೆ. ತುಂಬ ಗಗನಕ್ಕೇರಿದವಾಗಂತೂ ನಮ್ಮ ಕೈಗೆಟ್ಕಲ್ಲ, ಈಗ ತಂದು ತಿನ್ನಲಿಕ್ಕೆ ಅಡ್ಡಿ ಇಲ್ಲ. ಓಕೆ ಸ್ನೇಹಿತರೆ, ಬಾಯ್. ನೀವು ಕೂಡ ತಂದು ಬಳಸಿ.